ಹೆಲೋ ಗೈಸ್, ಕಪ್ಪು ಕಲೆ ಅಂದ್ರೆ ಏನು ಗೊತ್ತಾ? ಇದು dark pigmentation, scars, pimple marks ಈ ಎಲ್ಲವನ್ನ ಒಟ್ಟಿಗೆ ನಾವು ಕಪ್ಪು ಕಲೆ ಅಂತ ಕರಿತೀವಿ. ಇದು ನಮ್ಮ ಮುಖದ ಗ್ಲೋ ಕಡಿಮೆ ಮಾಡುತ್ತೆ, ಕಾನ್ಫಿಡೆನ್ಸ್ ಕಡಿಮೆ ಮಾಡುತ್ತೆ. ಆದರೆ ಟೆನ್ಷನ್ ಬೇಡ. ಇವತ್ತು ನಾನು ನಿಮಗೆ ಪರಿಣಾಮಕಾರಿ ಮನೆಮದ್ದುಗಳನ್ನ ತಿಳಿಸುತ್ತೇನೆ. ಅವುಗಳನ್ನ ನೀವು ದಿನಾಲು ಬಳಸಲು ಪ್ರಾರಂಭಿಸಿದರೆ ಒಳ್ಳೆಯ ಫಲಿತಾಂಶ ಕಾಣಬಹುದು. ಮೊದಲು ಈ ಕಲೆಗಳು ಬರಲು ಕಾರಣ ಏನು ಗೊತ್ತಾದ್ರೆ ಸೊಲ್ಯೂಷನ್ ಈಸಿ ಆಗಿರುತ್ತೆ. ಪಿಂಪಲ್ಸ್ ಹೋದ ಮೇಲೆ ಉಳಿಯೋ ಸ್ಕಾರ್ಸ್, ಸೂರ್ಯನ ಕಿರಣಗಳು. ಸನ್ಸ್ಕ್ರೀನ್ ಹಾಕದೆ ಹೊರಗೆ ಹೋದ್ರೆ ಟ್ಯಾನಿಂಗ್ ಆಗಿ ಕಪ್ಪು ಮಚ್ಚೆಗಳು ಬರುತ್ತದೆ. ಹಾರ್ಮೋನಲ್ ಬದಲಾವಣೆ, ವಯಸ್ಸು ಹೆಚ್ಚಾದ ಮೇಲೆ ಏಜ್ ಸ್ಪಾಟ್ಸ್, ಪೋಷಕಾಂಶ ಕೊರತೆ, ಸ್ಟ್ರೆಸ್ ಮತ್ತು ನಿದ್ರೆ ಕೊರತೆ. ಕಪ್ಪು ಕಲೆ ಹೋಗಬೇಕು ಅಂದ್ರೆ ಹೊರಗೆ ಮಾತ್ರ ಸೊಲ್ಯೂಷನ್ ಅಲ್ಲ, ಒಳಗಿನಿಂದಲೂ ಕೇರ್ ಮಾಡಬೇಕು. ಕೆಲವು ಮನೆಮದ್ದುಗಳು: ನಿಂಬೆಹಣ್ಣಿನ ರಸ. ಇದರಲ್ಲಿ ವಿಟಮಿನ್ ಸಿ ಇದ್ದು ನ್ಯಾಚುರಲ್ ಬ್ಲೀಚಿಂಗ್ ಆಗಿ ಕೆಲಸ ಮಾಡುತ್ತದೆ. ಒಂದು ಚಮಚ ನಿಂಬೆಹಣ್ಣಿನ ರಸ ತೆಗೆದುಕೊಳ್ಳಿ. ಕಾಟನ್ ತೆಗೆದು ಕಲೆ ಇರುವ ಜಾಗದಲ್ಲಿ ಹಚ್ಚಿ. ಹತ್ತು ನಿಮಿಷ ಬಿಟ್ಟು ತಣ್ಣೀರು ಹಾಕಿ ತೊಳೆಯಿರಿ. ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಹನಿ ಮಿಕ್ಸ್ ಮಾಡಿ ಬಳಸಿ. ವಾರಕ್ಕೆ ಎರಡು ಬಾರಿ ಬಳಸಿ. ಹಚ್ಚಿದ ಮೇಲೆ ಸೂರ್ಯನ ಬೆಳಕಿಗೆ ಹೋಗಬೇಡಿ. ಅಲೋವೆರಾ ಜೆಲ್, ಇದು ಹೈಡ್ರೇಷನ್ ಕೊಡುತ್ತದೆ. ಫ್ರೆಶ್ ಅಲೋವೆರಾ ಎಲೆ ಕತ್ತರಿಸಿ ಜೆಲ್ ತೆಗೆದುಕೊಳ್ಳಿ. ಡೈರೆಕ್ಟ್ ಫೇಸ್ ಮೇಲೆ ಅಪ್ಲೈ ಮಾಡಿ. ರಾತ್ರಿ ಹಚ್ಚಿ ನಿದ್ರೆ ಮಾಡಿದ್ರೆ ಒಳ್ಳೆಯ ಪರಿಣಾಮ ಕೊಡುತ್ತದೆ. ಸ್ಟೋರ್ಗಳಲ್ಲಿ ಸಿಗುವ ಜೆಲ್ ಕೂಡ ಉಪಯೋಗಿಸಬಹುದು. ಅರಿಶಿಣ ಮತ್ತು ಹಾಲಿನ ಪ್ಯಾಕ್. ಅರಿಶಿಣ ಆಂಟಿ ಇನ್ಫ್ಲಮೇಟರಿ ಆಗಿದ್ದು ಹಾಲು ಲ್ಯಾಕ್ಟಿಕ್ ಆಸಿಡ್ ಹೊಂದಿದೆ. ಎರಡು ಚಮಚ ಹಾಲು, ಅರ್ಧ ಚಮಚ ಅರಿಶಿಣ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. ಹದಿನೈದು ನಿಮಿಷ ಬಿಟ್ಟು ತೊಳೆಯಿರಿ. ಮುಖ ಬ್ರೈಟ್ ಆಗುತ್ತೆ, ಡಾರ್ಕ್ ಸ್ಪಾಟ್ಸ್ ಕೂಡ ಲೈಟ್ ಆಗುತ್ತೆ. ಟೊಮೊಟೊ ಪ್ಯಾಕ್. ಟೊಮೊಟೊ ಪ್ಯೂರಿ ಮಾಡಿ ಫೇಸ್ ಮೇಲೆ ಅಪ್ಲೈ ಮಾಡಿ. ಹದಿನೈದು ನಿಮಿಷ ಬಿಟ್ಟು ವಾಶ್ ಮಾಡಿ. ಆಲೂಗಡ್ಡೆ ರಬ್. ಆಲೂಗಡ್ಡೆ ಸ್ಲೈಸ್ ತೆಗೆದು ಕಪ್ಪು ಕಲೆ ಮೇಲೆ ರಬ್ ಮಾಡಿ. ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡಿ. ಜ್ಯೂಸ್ ತೆಗೆದು ಕಾಟನ್ ಮೂಲಕ ಅಪ್ಲೈ ಮಾಡಬಹುದು. ಜೇನುತುಪ್ಪ, ನಿಂಬೆ ರಸ ಮತ್ತು ಮೊಸರು ಪ್ಯಾಕ್. ಒಂದು ಚಮಚ ಜೇನುತುಪ್ಪ, ಅರ್ಧ ಚಮಚ ನಿಂಬೆ ರಸ, ಒಂದು ಚಮಚ ಮೊಸರು ಮಿಕ್ಸ್ ಮಾಡಿ ಮುಖದ ಮೇಲೆ ಹಚ್ಚಿ. ಹದಿನೈದು ನಿಮಿಷ ಬಿಟ್ಟು ಮುಖ ತೊಳೆಯಿರಿ. ಇನ್ನು ಕೆಲವು ಉಪಯುಕ್ತ ಪ್ಯಾಕ್ಗಳು: ಆರೆಂಜ್ ಪೀಲ್ ಪೌಡರ್ ಮತ್ತು ಹಾಲಿನ ಪ್ಯಾಕ್, multhani mitti ಮತ್ತು rose water face pack, green tea ice ಕ್ಯೂಬ್ಗಳಾಗಿ use ಮಾಡಬಹುದು. ಕೆಲವೊಂದು ಎಚ್ಚರಿಕೆಯ ಸಲಹೆಗಳು: ಪ್ಯಾಚ್ ಟೆಸ್ಟ್ ಕಂಪಲ್ಸರಿ ಮಾಡಬೇಕು. ನಿಂಬೆ ರಸ ಡೈರೆಕ್ಟ್ ಮುಖಕ್ಕೆ ಹಚ್ಚಬೇಡಿ. ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಮೈಲ್ಡ್ ರೆಮಿಡೀಸ್ ಆಯ್ಕೆ ಮಾಡಿ. ಜಾಸ್ತಿ ಬಳಸಿದರೆ ಡ್ರೈನೆಸ್ ಬರುತ್ತದೆ. ಆಹಾರ ಸಲಹೆಗಳು: ಪೋಷಕಾಂಶಯುಕ್ತ ಆಹಾರ ಸೇವಿಸಿ. ವಿಟಮಿನ್ ಸಿ ತುಂಬಿರುವ ಆಹಾರ ತಿನ್ನಿ. ವಿಟಮಿನ್ ಇ ಇರುವ ಆಹಾರಗಳನ್ನ ಸೇರಿಸಿ. ಸಾಕಷ್ಟು ನೀರು ಕುಡಿಯಿರಿ. ಸೂರ್ಯನ ಕಿರಣಗಳಿಂದ ತ್ವಚೆ ರಕ್ಷಿಸಿ. ಸಾಕಷ್ಟು ನಿದ್ರೆ ಮಾಡಿ. ಸ್ಟ್ರೆಸ್ ಕಂಟ್ರೋಲ್ ಮಾಡಿ. ಜಂಕ್ ಫುಡ್ ತಪ್ಪಿಸಿ. ದಿನಲೂ ವ್ಯಾಯಾಮ ಮಾಡಿ. ಕಪ್ಪು ಕಲೆ ಒಂದು ದಿನದಲ್ಲಿ ಹೋಗಲ್ಲ, ಪ್ರತಿನಿತ್ಯ ಬಳಸಿದರೆ ಒಳ್ಳೆಯ ರಿಸಲ್ಟ್ ಕಂಡು ಬರುತ್ತದೆ. ಈ ಎಲ್ಲ ಮನೆ ಮದ್ದುಗಳು ನಿಮಗೆ ಖಂಡಿತವಾಗಿ ಉಪಯೋಗವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.